ಒಬ್ಬ ವ್ಯಕ್ತಿಗೆ ತುಂಬ ಕೋಪ ಬಂದಾಗ ಯಾವ ರೀತಿ ವರ್ತನೆ ಮಾಡ್ತಾನಂತೇಳಿ ಅನ್ನೋದನ್ನು ನಾನು ಕಣ್ಣಾರೆ ಕಂಡೆ. ಅದು ನನಗಾದ ಒಂದು ಅನುಭವ. ಬಂಧುಗಳೇ, ಒಂದು ಪೇಷಂಟ್ ಬಂದಿತ್ತು. ನಾವು ಮಧ್ಯಾಹ್ನ ಬನ್ನಿ ಅಂತ ಹೇಳಿ ಕಳಿಸಿದ್ದೀವಿ. ನಮ್ಮ ಮಾತಿಗೆ ಬೆಲೆ ಕೊಟ್ಟು ಮಧ್ಯಾಹ್ನ ಬಂದ. ಅವನು ಬರುವಷ್ಟರಲ್ಲೇ ಮತ್ತೆ ಒಂದು 10-15 ಪೇಷಂಟ್ಗಳು ಸೇರಿಕೊಂಡಿದ್ದರು. ಆ 10-15 ಪೇಷಂಟ್ಗಳು ನೋಡುವಷ್ಟರಲ್ಲಿ ಸಮಯ 5 ಗಂಟೆ ಹತ್ತಿರ ಬಂತು. ಅವನು ಬಂದ, ಅಲ್ಲ ರೀ, ನೀವು ಹೇಳಿದ ಹಾಗೆ ಮಧ್ಯಾಹ್ನ ಬಂದಿದ್ದೀನಿ, ನನ್ನ ಹೆಸರನ್ನು ಕರಿತಾ ಇಲ್ಲ, ನಮ್ಮನ್ನು ನೋಡ್ತಾನೂ ಇಲ್ಲ, ಮತ್ತು ನೋಡ್ತೀರ ಇಲ್ಲ ಅಂತ ತಂದ. ಯಾಕಂದ್ರೆ ಆ ಪೇಷಂಟು ನಮಗೆ ಸಂಬಂಧಿಸಿದ್ದು ಇರಲಿಲ್ಲ, ಆದರೆ ಅನಿವಾರ್ಯ ನೋಡಬೇಕಾಗಿತ್ತು. ಮಾನವೀಯತೆ ದೃಷ್ಟಿಯಿಂದ ಮತ್ತು ಮನುಷ್ಯತ್ವದಿಂದ ಆ ಪೇಷಂಟನ್ನು ನೋಡಲಿಕ್ಕೆ ನಾವು ಒಪ್ಕೊಂಡಿದ್ದೀವಿ. ಅವರಿಗೆ ನೋಡಿ, ಇದು ನಿಮ್ಮ ಕೇಸು, ಇದು ಬೇರೆಯೇ ಇದೆ, ಇನ್ನೊಂದು 2 ಪೇಷಂಟ್ ಇದ್ದಾವೆ, ಇವ್ರದ್ದು ಮುಗಿದ ತಕ್ಷಣ ನಿಮ್ಗೆ ಸಮಯ ತಗೋಬೇಕಾಗತ್ತೆ. ಆ ಸಮಯ ತಗೊಂಡು ನಾವು 5, 6, 7 ಗಂಟೆ ಆದರೂ ಪರವಾಗಿಲ್ಲ, ನೋಡಿ ಕಳಿಸ್ತೀವಿ ಅಂತ ಹೇಳಿದ್ವಿ. ಅಷ್ಟರಲ್ಲಿ ಆ ಪೇಷಂಟು ತುಂಬ ಜೋರಾಗಿ ಮಾತಾಡಲಿಕ್ಕೆ ಪ್ರಾರಂಭಿಸಿದ. ಆ ಜೋರಾಗಿ ಮಾತಾಡುವಾಗ ಅವನ ಕೈ ಈ ಥರ ಶೇಕಾಗಲಿಕ್ಕೆ ಪ್ರಾರಂಭ ಆಯಿತು. ಕೈ ಮತ್ತು ಕಾಲು, ಈ ದೇಹ ಹಿಂಗೆಲ್ಲ ಶೇಕಾಗಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ. ನಾವು ಆ ಸಮಯದಲ್ಲಿ ವ್ಯಕ್ತಿ ಕೋಪ ಮಾಡ್ಕೊಂಡಿದ್ದಾನಂತ ಹೇಳಿ ನಾವು ಕೋಪಕ್ಕಿಳಿದ್ರೆ ಆ ವ್ಯಕ್ತಿಗೆ BP ಹೆಚ್ಚು ಅಥವಾ ಕಮ್ಮಿಯಾಗಿ ಮೂರ್ಛೆ ಹೋಗಿ ಬೀಳುವ ಸಾಧ್ಯತೆ ಕಂಡು ಬರ್ತಿತ್ತು. ಅದಕ್ಕೆ ನಾನೇನು ಮಾಡಿದೆ, ಒಂದು ಸಾರಿ ಗೌತಮ್ ಬುದ್ಧರ ಒಂದು ಕಥೆಯನ್ನು ಕೇಳಿದ್ದೆ. ಒಬ್ಬ ವ್ಯಕ್ತಿ ಎದುರಾಳಿ ಎಷ್ಟು ಮಾತಾಡಿದ್ರೂ ಆ ಸಮಯದಲ್ಲಿ ಸಹನೆ, ತಾಳ್ಮೆ, ಶಾಂತಿಯನ್ನು ಕಾಪಾಡ್ಕೋಬೇಕು ಅನ್ನೋದನ್ನು ಒಂದು ಕಥೆಯನ್ನು ಓದಿದ್ದೆ ನಾನು. ಅದು ನನಗೆ ನೆನಪಿಗಾಯಿತು. ಆ ಕತೆ ನೆನಪು ಬಂದಾಗ ತಕ್ಷಣ ನಾನು ಶಾಂತನಾದೆ. ಆ ವ್ಯಕ್ತಿ ಏನು ಮಾತಾಡಲಿಲ್ಲ. ನೋಡಿ, ನೀವು ಕೂತ್ಕೊಳ್ಳಿ, ಆದರೆ ಈ ಪೇಷಂಟನ್ನು ಬೇಕಾದರೆ ಕೂಡಿಸ್ತೀನಿ, ಮೊದಲು ನಿಮಗೇನು ನೋಡಬೇಕು ನಡ್ರಿ ಒಳಗಡೆ ಅಂತೇಳಿ ಕರ್ಕೊಂಡೋದ್ವಿ. ಅವ್ರದ್ದು ಹಲ್ಲಿಗೆ ಸಂಬಂಧಪಟ್ಟಿದ್ದು ಎಕ್ಸ್ರೇ ಇತ್ತು. ಮತ್ತು ನಾವು ಅದಕ್ಕೆ ಏನೇನು ಬೇಕು ಔಷಧಗಳನ್ನೆಲ್ಲ ರೆಡಿ ಮಾಡಿಕೊಂಡು, ಅಂದರೆ ಕೆಮಿಕಲ್ ಎಲ್ಲ ರೆಡಿ ಮಾಡಿಕೊಂಡು ಆ ಪೇಷಂಟ್ಗೆ ಎಕ್ಸ್ರೇ ಮಾಡಿ ಕಳಿಸಿದ್ವಿ. ಕಳಿಸಿದ ಮೇಲೆ ಮತ್ತೆ ನನ್ನ ರೂಮ್ನಲ್ಲಿ ಕರ್ಕೊಂಡು ಬಂದು ಆ ಕಾಯಿಲೆಗೆ ಸಂಬಂಧಪಟ್ಟಂಥ ಔಷಧಗಳನ್ನು ಕೊಟ್ಟು 2 ದಿನ ಬಿಟ್ಟು ನೋವು ಜಾಸ್ತಿ ಆಗಿದರೆ ಬನ್ನಿ, ನೋವು ಕಡಿಮೆ ಆಗಿತ್ತಂದರೆ ಬರಬೇಡಿ ಅಂತ ಹೇಳಿದ್ವಿ. ಮತ್ತು ಅದು ಹೇಗೋ ಇರಲಿ, ನೋವು ಕಡಿಮೆ ಆಗಲಿ ಕಡಿಮೆ ಆಗದೇ ಇರಲಿ, ಬಂದು ಇದಕ್ಕೆ ಸಂಬಂಧಪಟ್ಟ ವೈದ್ಯರಿಗೆ ಒಂದ್ಸಲ ತೋರಿಸ್ಕೊಂಡು ಹೋಗ್ರಿ ಅಂತ ಹೇಳಿ ಕಳಿಸಿದ್ವಿ.
ಆ ವ್ಯಕ್ತಿ ಒಂದು 15-20 ನಿಮಿಷದಲ್ಲಿ ಕೋಪ ಇಳಿದ ಮೇಲೆ ಎಷ್ಟು ವಿನಯದಿಂದ, ಪ್ರೀತಿಯಿಂದ, ಮಮತೆಯಿಂದ, ನಾನೇನೋ ಕೋಪದಲ್ಲಿ ಮಾತಾಡಿದೆ ರೀ, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ ಅಂತ ಕೇಳಿಕೊಂಡ್ರು. ಈಗ ಒಬ್ಬ ಎದುರಾಳಿ ವ್ಯಕ್ತಿ ತನ್ನ ತಪ್ಪನ್ನು ಅರ್ಥಕೊಂಡು ನಾನು ಅನ್ಬಾರ್ದಾಗಿತ್ತು ಅಂದಿದ್ದೀನಿ ಅಂತ ತಿಳ್ಕೊಂಡು ಏನು ಕ್ಷಮೆ ಕೇಳ್ತಾರಲ್ಲ, ಅದಕ್ಕಿಂತ ಹೆಚ್ಚಿಗೆ ಏನೂ ಬೇಕಾಗಿಲ್ಲ. ಅದಕ್ಕೆ ನಾನು ಅವತ್ತು ಅಂದ್ಕೊಂಡೆ, ಗೌತಮ್ ಬುದ್ಧರ ಕತೆ ಓದಿದ್ದಕ್ಕೂ ಈ ಒಂದು ಸಮಯದಲ್ಲಿ ನನಗೆ ಸಾರ್ಥಕ ಆಯಿತು ಅಂತ. ಅದಕ್ಕೆ ಬಂಧುಗಳೇ, ಯಾವ ನಮ್ಮ ಎದುರಾಳಿ ವ್ಯಕ್ತಿ ಯಾವ ರೀತಿ ಮಾತಾಡ್ತಾನೆ, ಯಾವ ವಿಷಯದ ಬಗ್ಗೆ ಮಾತಾಡ್ತಾನೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ಆ ಒಂದು ಸಮಯದಲ್ಲಿ ತಾಳ್ಮೆಯಿಂದ ನಾವು ನಡ್ಕೊಂಡ್ರೆ ಮುಂದಾಗುವಂಥ ಅನಾಹುತಗಳನ್ನು ನಾವೆಲ್ಲವನ್ನು ತಪ್ಪಿಸ್ದಂಗೆ ಆಗ್ತೈತಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇಂಥ ಇಂಥ ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ಜೈ ಭೀಮ್.